ಬಲಿಷ್ಠ ಶತ್ರುನಾಶ ತಂತ್ರ. ಇದನ್ನು ಅಮಾವಾಸ್ಯೆ ದಿನ ನೀವು ಮಧ್ಯರಾತ್ರಿಯಲ್ಲಿ ಮಾಡಬೇಕು. ಸ್ವಲ್ಪ ಕಷ್ಟ ಆಗಬಹುದು, ಆದರೆ ಇದನ್ನು ಮಾಡಿದ್ರೆ ಎಂತಹ ಶತ್ರು ಇದ್ದರೂ ಅವರು ನಿಮ್ಮ ತಂಟೆಗೆ ಬರುವುದಿಲ್ಲ. ಅವರ ಪಾಡಿಗೆ ಅವರು ಇರ್ತಾರೆ, ಅಥವಾ ಅವರು ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ಇರಬಾರ್ದು ಅಂತಲೂ ಕೂಡ ಮಾಡಿಕೊಳ್ಬಹುದು. ಅದೇನು ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಒಂದು ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ದೇವರ ಅನುಗ್ರಹ ನಿಮ್ಮ ಮೇಲಾಗಲಿ ಅಂತ ಹೇಳಿ ರಿಪ್ಲೈ ಮಾಡ್ತೀವಿ. ವಿಪರೀತ ಕಷ್ಟದ ಸಂದರ್ಭದಲ್ಲಿ ಯಾರೇ ಒಬ್ಬ ವ್ಯಕ್ತಿಯಾಗಲಿ ನಿಮ್ಮ ಮೇಲೆ ವಾಮಾಚಾರ ಮಾಡಿಸಿದ್ದಾರೆ ಅನ್ನುವ ಸೂಚನೆ ಎದ್ದು ಕಾಣುತ್ತದೆ. ಇಂತಹ ಸಮಸ್ಯೆಗಳು ಇದ್ದಾಗ ಮನೆಯಲ್ಲಿ ಈ ಪುಟ್ಟ ಪರಿಹಾರ ತಂತ್ರವನ್ನು ಮಾಡಿಕೊಳ್ಳಬೇಕು. ಅದೇನು ಅಂದರೆ, ಅಮಾವಾಸ್ಯೆ ದಿನ ಇದನ್ನು ಮಾಡಿ ನೋಡಿ. ಒಂದು ದೊಡ್ಡದಾದ ಅಗಲವಾದ ನಿಂಬೆಹಣ್ಣನ್ನು ತರಬೇಕು. ಒಂದು ಕುಡಿಕೆ, ಸ್ವಲ್ಪ ಚಿಕ್ಕದಾದ ಕುಡಿಕೆಯನ್ನು ತಂದು ಹಳದಿ ದಾರದಿಂದ ಕುಡಿಕೆಯನ್ನು ಚೆನ್ನಾಗಿ ಸುತ್ತಿ ಕಟ್ಟಿ ಹಾಕಬೇಕು. ಅದಾದ ಮೇಲೆ ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು ಶತ್ರುವಿನ ಹೆಸರನ್ನು ನಿಂಬೆಹಣ್ಣಿನ ಮೇಲೆ ರಚನೆ ಮಾಡಬೇಕು. ಹೇಗೆ ಮಾಡಬೇಕು ಅಂದರೆ, ಕೆಂಪು ಶಾಹಿ ಅಂದರೆ ಕೆಂಪು ಬಣ್ಣದ ಇಂಕಿನಿಂದ ಬರೆದುಕೊಳ್ಳಬೇಕು. ಸ್ಕೆಚ್ ಪೆನ್ನಿಂದ ಬರೆದ್ರೆ ತುಂಬ ಒಳ್ಳೆಯದು. ಮಾರ್ಕರಿಂದ ಕೂಡ ಅದನ್ನು ಮಾಡಬಹುದು. ಕೆಂಪು ಬಣ್ಣದಿಂದ ಶತ್ರುವಿನ ಹೆಸರನ್ನು ನಿಂಬೆಹಣ್ಣಿನ ಮೇಲೆ ಬರೆದು ಆ ಕುಡಿಕೆ ಮೇಲೆ ಇಡಬೇಕು. ಅದಾದ ಮೇಲೆ ಒಂದು ಮಂತ್ರನ ಹೇಳ್ಕೊಡ್ತೀವಿ, ಅದನ್ನು ಬಿಳಿಯ ಹಾಳೆಯಲ್ಲಿ ಬರೆದಿಡಬೇಕು. ಮಂತ್ರ ಹೀಗಿದೆ: ಓಂ ಕ್ಲೀಂ ಹ್ರೀಂ ಶ್ರೀಂ ಪಟ್ ವಶ್ಯಂ ನಾಶನಂ ಸ್ವಾಹ ಅಂತ ಶತ್ರುವಿನ ಹೆಸರನ್ನು ಹೇಳ್ತಾ 9 ಬಾರಿ ಈ ಮಂತ್ರನ ಹೇಳಬೇಕು. ಆ ಕುಡಿಕೆನ ಅದ್ರ ಮೇಲೆ ಇಟ್ಟು ಒಂದು ರಾತ್ರಿ ಕಳೆದ ನಂತರ ಮರುದಿನ ಬೆಳಗ್ಗೆ ಅದನ್ನು ನೀವು ತೆಗೆದುಕೊಂಡು ಹೋಗಿ ಎಲ್ಲಿ ಬಿಸಾಕಬೇಕು ಗೊತ್ತಾ? ಸ್ಮಶಾನದಲ್ಲಿ ಬಿಸಾಕಿ ಹಿಂದಕ್ಕೆ ನೋಡದೆ ಬರಬೇಕು. ಈ ತಂತ್ರನ ಮಾಡಿ. ಒಂದು ವೇಳೆ ಈ ತಂತ್ರ ಮಾಡೋಕ್ಕೆ ಭಯ ಆಗುತ್ತೆ, ಗೊತ್ತಾಗ್ತಾ ಇಲ್ಲ, ತಪ್ಪಾಗಬಹುದೇನೋ ಅಂತಂದರೆ ಚಿಂತೆ ಮಾಡಬೇಡಿ. ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಸಾಕು, ಅವರೇ ನಿಮಗೆ ತಂತ್ರವನ್ನು ಕಾರ್ಯರೂಪಕ್ಕೆ ಬರಬೇಕು. ಅಷ್ಟು ಸುಲಭವಾಗಿ ಮಾಡಿ ಒಂದು ದಿನದಲ್ಲಿ ನಿಮಗೆ ಫಲಿತಾಂಶನ ತಿಳಿಸ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.